ಸ್ನೇಹಿತರೆ, ಈ ಬಿಳೆ ಪಕ್ಷಿ ಎಂಬುದೇನಾಯ್ತೋ ಆ ಪಕ್ಷಿಗಳು ನಾವು ಹೊಲದಲ್ಲಿ ರೋಟ್ ರೋಡಿಸ್ತಾ ಇದ್ದೀವಿ. ಬಿಳೆ ಪಕ್ಷಿಗಳು ಆಹಾರಕ್ಕಾಗಿ ಹೆಂಗೆ ಬರ್ತಾಯಿತ್ತು ನೋಡಿ, ಹುಳ ಉಪ್ಪಡೆ ಹಾಕೊಂಡು ತಿಂಬಕ್ಕೆ. ನೋಡಿ, ಬಿಳೆ ಪಕ್ಷಿಗಳು ಆಹಾರಕ್ಕಾಗಿ ನೋಡಿ, ಬಿಳೆ ಕೊಕ್ರಿಗಳು ಅಂದರೆ ಆಹಾರಕ್ಕಾಗಿ ಹುಳ ಉಪ್ಪಡೆನ ಆ ಟ್ಯಾಕ್ಟ್ರಿ ಹೋಗ್ತಾ ಇದ್ರೆ ಅದ್ರಿಗೆ ಎಲ್ಲ ಹುಳ ಎದ್ದಾಳ್ತೈತೆ, ಅವಕ್ಕೆ ಒಳ್ಳೆ ಹೊಟ್ಟೆ ತುಂಬಿಸ್ಕೊಳ್ತಾ ಐತೆ ಸ್ನೇಹಿತರೆ. ನೋಡಿ, ಬಿಳೆ ಕೊಕ್ರಿಗಳು ಹೆಂಗೆ ಬರ್ತಾ ಐತೆ ನೋಡಿ. ಹಾರ ಏನೋ ಹುಳ ಹಿಡ್ಕೊಂಡು ಹೋಗ್ತಾ ಐತೆ ನೋಡಿ, ಒಂದು ಕೊಕ್ರಿ ಅಲ್ಲಿ ತಿಂತಾ ಐತೆ ನೋಡಿ ಬಾಯಲ್ಲಿ. ಅಂತ ಹುಳ ಉಪ್ಪಡೆ ಹಾಕೊಂಡು ತಿಂತವೆ, ಹೊಟ್ಟೆ ತುಂಬಿಸ್ಕೊಳ್ತಾವೆ ನೋಡಿ. ಬಿಳಿ ಕೊಕ್ರಿ ಹಿಂಗೆ ಹೊಲ ಗೇಮಿ ಮಾಡುವಾಗ ಬಂದು ಹುಳ ಉಪ್ಪಡೆನ ನೋಡಿ ಎಷ್ಟು ಚೆನ್ನಾಗಿ ತಿಂತೈತೆ ಆಹಾರಕ್ಕಾಗಿ. ಎಷ್ಟು ಕಷ್ಟ ಇದೆ ನೋಡಿ, ಒಬ್ಬ ಮನುಷ್ಯನ ಜೀವನನೂ ಹೊಟ್ಟೆ ತುಂಬಿಸ್ಕೊಳ್ಬೇಕು ಅಂದರೆ ಕಷ್ಟಪಟ್ಟು ಜೀವನ ಹೊಟ್ಟೆ ತುಂಬಿಸ್ಕೋಬೇಕು. ಅದು ಕಷ್ಟಪಟ್ಟು ಹುಳ ಉಪ್ಪಡೆ ಹಾಕೊಂಡು ಹೊಟ್ಟೆ ತುಂಬಿಸ್ಕೊಳ್ತಾ ಐತೆ ನೋಡಿ. ಯೋಸೊಂದು ಬಂದಿದ್ದಾವೆ ಕೊಕ್ರಿಗಳೆಲ್ಲ. ಆ ಗೇಮಿ ಹೋಗ್ತಾ ಇದ್ರೆ ಗೇಮಿ ಹಿಂದೆ ಹೋಗ್ತಾ ಇದ್ದಾವೆ ನೋಡಿ ಸ್ನೇಹಿತರೆ. ಬಿಳಿ ಕೊಕ್ರಿಗಳು ಅಡಿಕೆ ತೋಟದಲ್ಲಿ ಗೇಮಿ ಮಾಡಿಸ್ತಾ ಇದ್ವಿ, ಎಲ್ಲ ಬರ್ತಾ ಇದೆ ನೋಡಿ. ಯೋಸ್ ಬಂದಿದ್ದಾವೆ ಬಿಳಿ ಕೊಕ್ರಿಗಳು. ಗೇಮಿ ಮಾಡ್ತಾ ಇದ್ರೆ ಗೇಮಿ ಹಿಂದೆ ಹೋಗ್ತಾವೆ ನೋಡಿ. ತೋಟ ಉಳಿಸ್ತಾ ಇದ್ದೀವಿ. ಆ ತೋಟದಲ್ಲಿ ನೋಡಿ ಹಂಗೆ ಹೋಗ್ತಾ ಇದ್ದಾವೆ ಬಿಳಿ ಕೊಕ್ರಿಗಳು, ಬಿಳೆ ಕೋಳಿ ನೋಡಿ. ಅವನು ಹುಳ ಉಪ್ಪಡೆ ಹಾಕೊಂಡು ತಿಂಬಿಡಿ, ಎಷ್ಟು ಚೆನ್ನಾಗಿದ್ದಾವೆ ಬಿಳಿ ಕೊಕ್ರಿಗಳು. ತೋಟದಲ್ಲಿ ಯೋಸೊಂದು ಬಂದಿದ್ದಾವೆ ಹೊಟ್ಟೆ ತುಂಬಿಸ್ಕೊಳ್ಳೋಕ್ಕೋಸ್ಕರ. ಎಷ್ಟು ಚೆನ್ನಾಗಿ ಬಂದೇವೆ ನೋಡಿ ಸ್ನೇಹಿತರೆ. ಭಾಳ ವಿಶೇಷವಾಗಿದೆ ಇವತ್ತು ನಮ್ಮ ಹೊಲದಲ್ಲಿ ಗೇಮೆ ಮಾಡಿಸುವಾಗ ಇವತ್ತಲೇ ನಾನು ಈ ಬಿಳೆ ಕೊಕ್ರಿಗಳು ನೋಡಿದ್ದು. ಇವನ್ನ ಕೆಲವರು ಪರಸರು ಕೊಂಗರು ಹಳ್ಳಿ ಕಡೆ ಕೂರ್ಲು ಪಿನ್ನ ಮಾರ್ತಾರಲ್ಲ ಅಂಥವ್ರು ಇವನ್ನ ಹಿಡಿದು ತಿಂತಾರೆ. ಅದಕ್ಕೆ ನೋಡಿ ಅದೆಲ್ಲಿತ್ತೋ ಒಂದು ಬಂತು, ಆಮೇಕಿನ ಮತ್ತೆ ಎಲ್ಲ ಸೌಂಡ್ಗೆಲ್ಲ ಬಂದುಬಿಟ್ಟು ಹುಳ ಉಪ್ಪಡೆ ಹಾಕೊಂಡು ತಿಂಬಕ್ಕೆ ನೋಡಿ. ಒಂದೊಂದೇ ಒಂದೊಂದೇ ಬತ್ತಲೇ ಐತಿ ಇನ್ನು ಪಕ್ಷಿಗಳು. ನೋಡಿ ಎಲ್ಲ ಹುಳಗಳೆಲ್ಲ ಹಾರಾಡ್ತಾವಲ್ಲ ಅಂಥವನ್ನೆಲ್ಲ ಹಿಡ್ಕೊಂಡು ತಿಂತಾವೆ ನೋಡಿ. ಅದರಿಂದಲೇ ಹೋಗ್ತಾವೆಲ್ಲ, ಹೊಟ್ಟೆ ತುಂಬಿಸ್ಕೋಬೇಕಲ್ವಾ, ಅದಕ್ಕೋಸ್ಕರ ಅವು ಜೀವನ ಸಾಧನೆ ಮಾಡ್ತಾ ಇದ್ದಾವೆ ನೋಡಿ. ಎಷ್ಟೊಂದು ಬರ್ತಾ ಇದೆ ಬಿಳಿ ಕೊಕ್ರಿಗಳು. ಹತ್ರದಿಂದೆಲ್ಲ ಶೂಟ್ ಮಾಡ್ತಾ ಇದ್ದೀನಿ ನೋಡಿ, ಎಷ್ಟೊಂದು ಬಂದೆ. ಬರೀ ಕೊಕ್ರಿ ಹುಳ ಹುಳ ಹೋಗ್ತದೆ ಹುಳ.
ಒಂದೊಂದೇ ಒಂದೊಂದೇ ಬರ್ತಾ ಇದೆ ಸ್ನೇಹಿತರೆ. ನೋಡಿ ಎಷ್ಟೊಂದು ಚೆನ್ನಾಗಿ ಹೋಗ್ತಾ ಬಿಳಿ ಕೊಕ್ರಿ ನೋಡಿ ಎಷ್ಟು ಚೆನ್ನಾಗಿ ಹೋಗ್ತವೆ. ನೋಡಿ ಎಷ್ಟು ಚೆನ್ನಾಗಿ ತಿಂತಾವೆ ಹುಳಗಳು. ನೋಡಿ ಎಲ್ಲ ಹಾರಾಡ್ತಾರೆ. ಎಷ್ಟು ಚೆನ್ನಾಗಿ ಹಾರಾಡ್ಕೊಂಡು ಹೋಗ್ತಾರೆ ನೋಡಿ. ಬ್ಯಾಟೆ ಆಡ್ತು ಒಂದೇನೋ ಕಪ್ಪೆನ ಹಿಡ್ಕೊಂಡೈತೆ ನೋಡಿ, ಕಪ್ಪೆ ಕಪ್ಪೆ ಹಿಡ್ಕೊಂಡು ಓಡೋಗ್ತಾ ಐತೆ ನೋಡಿ. ಅವಕ್ಕೆ ಅದೇ ಆಹಾರ ನೋಡಿ. ಕಪ್ಪೆ ಹೆಂಗೆ ತಿಂತಾ ಐತೆ, ಕಪ್ಪೆ ಹಿಡ್ಕೊಂಡೈತೆ, ಒದ್ರಿ ಒದ್ರಿ ಬಿಡ್ತಾ ಐತೆ ನೋಡಿ. ಕಪ್ಪೆ ಅಂದರೆ ಅವಕ್ಕೆ ಸತ್ತು ಜೀವ, ಸತ್ತಿರೋ ಜೀವ ಬರೋದೇ ಕಪ್ಪೆಯಿಂದ ಅವಕ್ಕೆ. ನೋಡಿ ಸ್ನೇಹಿತರೆ, ಇವಾಗ ಚೆನ್ನಾಗಿ ಕಾಣ್ತಾವೆ ಲೈನಿಗೆ. ತೋಟದಲ್ಲಿ, ನಮ್ಮ ತೋಟದಲ್ಲಿ ಒಂದು ಬಂತು, ಆಮೇಕಿಂದ ಎಲ್ಲ ಅದೇನೋ ಒಮ್ಮನಕ ಬಂದಿದೆ ಗುಂಪು ಗುಂಪೆ ಕಟ್ಕೊಂಡು. ನೋಡಿ ಎಷ್ಟು ಚೆನ್ನಾಗಿ ಬಂತು, ಗುಂಪು ಗುಂಪೆ ಬಂದೈತೆ. ದೇವಸ್ಥಾನ ಪಕ್ಷಿಗಳು ನೋಡಿ ಹತ್ರದಲ್ಲೇ ಇದ್ದಾವೆ ಕೊಕ್ರಿಗಳು. ಎಲ್ಲ ಹಿಂದೆ ಓಡೋಗ್ತಾವೆ ನೋಡಿ ಲೈನ್, ಎಷ್ಟು ಲೈನ್ಗೆ ಓಡೋಗ್ತಾವೆ. ಬಿಳೇ ಪಕ್ಷಿಗಳು ಎಷ್ಟು ಹೋಗ್ತಾರೆ ಎಲ್ಲ ಹೊಲ್ಟು ಸಾಲ ಹೊಲ್ಟು ಸಾಲ್ಗೆ ಹೊಲ್ಟು. ನಾನು ಸೂಟ್ ಮಾಡಿದ್ದೀನಿ ಸ್ನೇಹಿತರೆ, ಶೂಟ್ ಮಾಡ್ತಾ ಇದ್ದೀನಿ ನಾನು. ಪಕ್ಷಿಗಳು ಎಷ್ಟು ಚೆನ್ನಾಗಿ ಹೋಗ್ತಾರೆ ಹತ್ರದಲ್ಲಿ. ಆ ಟ್ಯಾಕ್ಟ್ರಿಂದೇ ಹೋಗ್ತಾ ಇದ್ದಾವೆ ನೋಡಿ. ನೋಡಿ ಅದರಿಂದನೇ ಹೋಗ್ತಾವೆ ಗಿರ್ಕಂಡು. ಟ್ಯಾಕ್ಟ್ರಿ ರೋಡ್ ಹೊಡ್ತಾ ಇದೆ. ರೋಟ್ರು ಹುಳ ಉಪ್ಪಡೆ ತಿನ್ನಕ್ಕೆ ನೋಡಿ ಎಲ್ಲ ಒಂದು ಮಕ್ನಾಗ ಬಂದವು. ಎಷ್ಟು ಚೆನ್ನಾಗಿ ನೋಡಿ ಈಗೆಲ್ಲ ಕೆಳಗಡೆ ಹೋಗಿದೆ ಎಲ್ಲ ಹೊರ.
ಹೋಗ್ತಾ ನೋಡಿ, ಎಷ್ಟು ಚೆನ್ನಾಗಿ ಹೋಗ್ತಾವೆ ಹೊಲದಲ್ಲಿ. ಅದ್ರ ಹಿಂದೆ ಓಡೋಗ್ತಾವೆ, ಹುಳ ಎದ್ದು ಬಂತಾವಲ್ಲ ಆಯ್ಕೊಂಡು ತಿನ್ನೋಕ್ಕೆ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.